ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ರಾಜ ಹರಿಶ್ಚಂದ್ರ ಮತ್ತು ರಾಣಿ ಶೈಬ್ಯೆಯ ಪರಸ್ಪರ ಪರಿಚಯ, ಶರೀರ ತ್ಯಾಗದ ಸಿದ್ಧತೆ, ದೇವತೆಗಳ ಆಗಮನ ಹಾಗೂ ಹರಿಶ್ಚಂದ್ರನು ಅಯೋಧ್ಯಾವಾಸಿಗಳೊಂದಿಗೆ ಸ್ವರ್ಗಕ್ಕೆ ಹೋದ ಕಥಾಭಾಗಕ್ಕೆ ಸ್ವಾಗತ. ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕಾದಿಗಳೇ, ಅನಂತರ ಹರಿಶ್ಚಂದ್ರನು ತಲೆಯನ್ನು ತಗ್ಗಿಸಿ ರಾಣಿಯಲ್ಲಿ ಹೇಳತೊಡಗಿದನು. ಬಾಲೆ, ನಾನೊಬ್ಬ ಪಾಪಿ ಪಾಪಿ ವ್ಯಕ್ತಿಯಾಗಿರುವೆನು. ನೀನು ಇಲ್ಲಿ ನನ್ನ ಮುಂದೆ ಕುಳಿತುಕೋ. ನನ್ನ ಕೈಯು ಕೊಲ್ಲಲು ಸಹಕರಿಸಿದರೆ ನಾನು ನಿನ್ನ ತಲೆಯನ್ನು ಕಡಿಯುವ ವಿಚಾರ ಮಾಡುತ್ತೇನೆ. ಹೀಗೆ ಹೇಳಿ ರಾಜನು ಕೈಗೆ ಖಡ್ಗವನ್ನೆತ್ತಿಕೊಂಡು ಕೊಲ್ಲಲು ಸಿದ್ಧನಾದನು. ಇಷ್ಟರವರೆಗೆ ರಾಜನು ರಾಣಿಯನ್ನು, ರಾಣಿಯು ರಾಜನನ್ನು ಗುರುತಿಸದೆ ಹೋದರು. ಆಗ ಅತ್ಯಂತ ದುಃಖದಿಂದ ಸಂತಪ್ತನಾದ ಕಾರಣ ಸ್ವತಃ ಸಾಯುವ ಅಭಿಲಾಷೆಯುಳ್ಳ ರಾಣಿಯು ನುಡಿದಳು, ಚಾಂಡಾಲನೆ, ನಿನಗೆ ಉಚಿತವೆನಿಸಿದರೆ ಕೆಲವು ನನ್ನ ಮಾತನ್ನು ಕೇಳುವ ಕೃಪೆ ಮಾಡು. ಈ ನಗರದ ಹೊರಗೆ ನನ್ನ ಪುತ್ರನು ಸತ್ತು ಬಿದ್ದಿರುವನು. ಸತ್ತಿರುವ ಆ ಬಾಲಕನನ್ನು ನಿನ್ನ ಬಳಿಗೆ ತಂದು ನಾನು ಸುಡುವ ತನಕ ನೀನು ನನ್ನ ಪ್ರತೀಕ್ಷೆ ಮಾಡು. ಬಳಿಕ ಖಡ್ಗದಿಂದ ನನ್ನನ್ನು ಕೊಂದು ಬಿಡು. ಆಗ ರಾಜ ಹರಿಶ್ಚಂದ್ರನು ರಾಣಿಯ ಮಾತನ್ನು ಒಪ್ಪಿ ಬಾಲಕನ ಬಳಿಗೆ ಹೋಗಲು ಆಕೆಗೆ ಅನುಮತಿ ನೀಡಿದನು. ಆಗ ರಾಣಿಗೆ ಅಪಾರ ದುಃಖವಾಯಿತು. ಅತ್ಯಂತ ಕರುಣಾಕ್ರಂದನವನ್ನು ಮಾಡುತ್ತಾ ಅವಳು ಹೊರಟು ಹೋದಳು. ಹಾ ಪುತ್ರನೇ, ಹಾ ವತ್ಸ, ಹಾ ಮಗನೇ ಎಂದು ಪದೇ ಪದೇ ಹೇಳುತ್ತಾ ರಾಣಿಯು ಮೃತ ಬಾಲಕನನ್ನು ಎತ್ತಿಕೊಂಡು ಸ್ಮಶಾನಕ್ಕೆ ಮರಳಿ ಬಂದು ಅವನನ್ನು ನೆಲದ ಮೇಲೆ ಮಲಗಿಸಿದಳು. ಆಗ ರಾಣಿಯ ಶರೀರವೆಲ್ಲ ಶೋಕಾಗ್ನಿಯಿಂದ ಸುಡುತ್ತಿತ್ತು. ಆಕೆಯ ಶರೀರವು ದುರ್ಬಲವಾಗಿತ್ತು. ತಲೆಯ ಕೂದಲು ಧೂಳಿ ಧೂಸರಿತವಾಗಿತ್ತು. ರಾಜ, ನಿಮ್ಮ ಪ್ರಿಯ ಪುತ್ರನು ಮಿತ್ರರೊಂದಿಗೆ ಆಡುತ್ತಿದ್ದ. ಅವನನ್ನು ದುಷ್ಟ ಸರ್ಪವು ಕಚ್ಚಿಬಿಟ್ಟಿತು. ಆದ್ದರಿಂದ ಅವನ ಪ್ರಾಣ ಪಕ್ಷಿಯು ಹಾರಿಹೋಯಿತು. ಅದೇ ಸತ್ತಿರುವ ಬಾಲಕ ಈಗ ಎಲ್ಲಿ ನೆಲದಲ್ಲಿ ಬಿದ್ದಿರುವುದನ್ನು ನೀವು ನೋಡುತ್ತಿರುವಿರಿ. ಹೀಗೆ ರಾಣಿಯು ವಿಲಾಪಿಸುತ್ತಿದ್ದಳು. ಆಕೆಯ ವಿಲಾಪವನ್ನು ಕೇಳಿದ ರಾಜ ಹರಿಶ್ಚಂದ್ರನು ಶವದ ಬಳಿಗೆ ಹೋದನು. ಅವನ ಮೇಲಿನ ಬಟ್ಟೆಯನ್ನು ಸ್ಮರಿಸಿದನು. ಆಗಲೂ ಬಗೆ ಬಗೆಯಿಂದ ವಿಲಾಪಿಸುತ್ತಿರುವ ರಾಣಿಯನ್ನು ಗುರುತಿಸಲು ಅಸಮರ್ಥನಾದನು. ಏಕೆಂದರೆ ಬಹಳ ದಿನಗಳ ಪ್ರಯಾಸದಿಂದ ಅಸಹ್ಯ ದುಃಖವನ್ನು ಅನುಭವಿಸಿದ ಕಾರಣ ರಾಣಿಯ ಶರೀರವು ಬೇರೆಯೇ ಆದಂತಾಗಿತ್ತು. ಮಹಾರಾಜ ಹರಿಶ್ಚಂದ್ರನ ಕೂದಲು ಮೊದಲು ಬಹಳ ಸುಂದರವಾಗಿದ್ದವು. ಅವು ಈಗ ಭಯಾನಕ ಜಟೆಯ ರೂಪದಲ್ಲಿ ಪರಿಣತವಾಗಿದ್ದವು. ಒಣಗಿದ ಮರದ ತೊಗಟೆಯೋ ಎಂಬಂತೆ ಕಂಡುಬರುತ್ತಿದ್ದವು. ಆದ್ದರಿಂದ ರಾಣಿಯು ಅವನನ್ನು ಗುರುತಿಸದೆ ಹೋದಳು.
ಹಾವಿನ ವಿಷದಿಂದ ಗ್ರಸ್ತನಾದ ಬಾಲಕನು ಸತ್ತು ನೆಲದಲ್ಲಿ ಬಿದ್ದಿದ್ದನು. ಅವನನ್ನು ನೋಡಿ ಹರಿಶ್ಚಂದ್ರನು ಅವನ ರಾಜೋಚಿತ ಶುಭಲಕ್ಷಣಗಳ ಕುರಿತು ವಿಚಾರ ಮಾಡತೊಡಗಿದನು. ಇವನ ಮುಖ ಪೂರ್ಣಮಿಯ ಚಂದ್ರನಂತಿದೆ. ನೀಟಾದ ಮೂಗು, ಕನ್ನಡಿಯಂತೆ ಉಬ್ಬಿದ ಹೊಳೆಯುವ ಕಪೋಲಗಳು ಅನುಪಮವಾಗಿ ಶೋಭಿಸುತ್ತಿವೆ. ಇವನ ಗುಂಗುರು ಕಪ್ಪಾದ ಕೂದಲುಗಳು ಸ್ವಲ್ಪ ನೆನೆದು ಕೆದರಿಕೊಂಡಿವೆ. ಅರಳಿದ ಕಮಲದಂತೆ ಕಣ್ಣುಗಳು, ತೊಂಡೆ ಹಣ್ಣಿನಂತಿರುವ ತುಟಿಗಳು, ಅಗಲವಾದ ಎದೆ, ವಿಶಾಲವಾದ ನೇತ್ರಗಳು, ನೀಳವಾದ ತೋಳುಗಳು, ಎತ್ತರವಾದ ಭುಜಗಳು ವಿಶೇಷವಾಗಿ ಶೋಭಿಸುತ್ತಿರುವವು. ದೊಡ್ಡದಾದ ಕಾಲುಗಳಲ್ಲಿ ಸಣ್ಣದಾದ ಬೆರಳುಗಳು. ಇವನು ಹೇಗೆ ಗಂಭೀರವಾಗಿ ತೋರುತ್ತಿರುವನು. ಚರಣಗಳು ಕಮಲದಂತೆ ಕೋಮಲವಾಗಿವೆ. ನಾಭಿಯು ಆಳವಾಗಿದೆ. ಅಯ್ಯೋ, ಈ ಬಾಲಕ ಯಾವ ಭಾಗ್ಯಹೀನ ರಾಜನ ಕುಲದಲ್ಲಿ ಹುಟ್ಟಿರುವನು. ದುರಾತ್ಮ ಯಮರಾಜನು ಕಾಲಪಾಶದಿಂದ ಇವನನ್ನು ಬಂಧಿಸಿರುವನಲ್ಲ. ಇದೆಂತಹ ದುಃಖದ ಸಂಗತಿಯಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಮಲಗಿರುವ ಮೃತ ಬಾಲಕನನ್ನು ನೋಡಿ ಹೀಗೆ ವಿಚಾರ ಮಾಡುತ್ತಿದ್ದಾಗ ಮಹಾರಾಜ ಹರಿಶ್ಚಂದ್ರನಿಗೆ ಹಿಂದಿನ ಸ್ಮೃತಿ ಉಂಟಾಯಿತು. ಆದ್ದರಿಂದ ಹಾ ಹಾ ಎಂದು ಹೇಳುತ್ತಾ ಕಣ್ಣೀರ ಧಾರೆ ಹರಿಯಿತು. ಎಲ್ಲಾದರೂ ನನ್ನ ಮಗನ ಸ್ಥಿತಿಯೇ ಹೀಗಾಗಿದೆಯೇ ಎಂಬ ಉದ್ಗಾರ ಅವನ ಬಾಯಿಂದ ಹೊರಟಿತು. ಅವನೇ ಎಲ್ಲಾದರೂ ಕ್ರೂರ ಯಮನ ಪಾಶದಲ್ಲಿ ಬಿದ್ದಿದ್ದರೆ ಇದೇ ಸ್ಥಿತಿಯಾಗಬಲ್ಲದು. ಹೀಗೆ ಯೋಚಿಸಿ ಹರಿಶ್ಚಂದ್ರನು ಸ್ವಲ್ಪ ಹೊತ್ತು ಸ್ತಂಭೀಭೂತನಾದನು. ಆಗ ರಾಣಿಯು ಮಹಾ ದುಃಖದ ಆವೇಶದಿಂದ ಇಂತೆಂದಳು: ಆ ಮಗನೇ, ಯಾವ ಪಾಪದ ಪರಿಣಾಮದಿಂದ ಇಂತಹ ಮಹಾ ದಾರುಣ ದುಃಖವು ಉಪಸ್ಥಿತವಾಗಿದೆ? ಇದರ ಕಾರಣ ತಿಳಿದು ಬರುವುದಿಲ್ಲ. ಹಾ ನಾಥ, ಹಾ ರಾಜ, ನೀವು ಅತ್ಯಂತ ದುಃಖಿತಳಾದ ನನ್ನನ್ನು ಅಗಲಿ ಯಾವ ಸ್ಥಾನವನ್ನು ಸುಶೋಭಿತಗೊಳಿಸುತ್ತಿರುವಿರಿ? ನಿಮ್ಮ ಚಿತ್ತದಲ್ಲಿ ಹೇಗೆ ಶಾಂತಿಯಿದೆ? ರಾಜ್ಯವು ಕೈಯಿಂದ ಹೋಯಿತು, ಸುಹೃದರು ದೂರವಾದರು, ಪತ್ನಿ ಪುತ್ರರನ್ನು ಮಾರಬೇಕಾಯಿತು. ಎಲೈ ದೈವವೇ, ನೀನು ರಾಜಋಷಿ ಹರಿಶ್ಚಂದ್ರನ ಮುಂದೆ ಇದೆಂತಹ ದಾರುಣ ಸ್ಥಿತಿಯನ್ನು ಉಪಸ್ಥಿತಗೊಳಿಸಿದೆ. ಮಹಾರಾಜ ಹರಿಶ್ಚಂದ್ರನು ರಾಣಿಯ ಈ ಮಾತನ್ನು ಕೇಳಿದಾಗ ಅವನು ತನ್ನ ಸ್ಥಾನದಿಂದ ನಡೆದು ಆಕೆಯ ಸಮೀಪಕ್ಕೆ ಬಂದನು. ಏಕೆಂದರೆ ಈಗ ಅವನಿಗೆ ತನ್ನ ಸಾಧ್ವಿ ಪತ್ನಿ ಮತ್ತು ಸತ್ತಿರುವ ಪುತ್ರನ ವಿಷಯದಲ್ಲಿ ಪೂರ್ಣ ಅರಿವು ಉಂಟಾಗಿತ್ತು. ಅವನು ಹೇಳಿದನು, ಅಯ್ಯೋ, ಇವಳು ನನ್ನ ಪತ್ನಿಯಾಗಿರುವಳು ಮತ್ತು ಈ ಬಾಲಕನು ನನ್ನ ಮಗನೇ. ಕಷ್ಟ ಕಷ್ಟ! ರಹಸ್ಯವು ಬಯಲಾದಾಗ ಅವನ ಹೃದಯದಲ್ಲಿ ಅಸೀಮ ಜ್ವಾಲೆ ಉಂಟಾಯಿತು. ಅವನು ನಿಶ್ಚೇಷ್ಟಿತನಾಗಿ ನೆಲಕ್ಕೆ ಬಿದ್ದು ಬಿಟ್ಟನು. ರಾಜನಿಗೆ ಇಂತಹ ದಾರುಣ ಸ್ಥಿತಿಯು ಉಂಟಾಗಿದೆ ಎಂದು ತಿಳಿದು ರಾಣಿಯು ಮಹಾ ದುಃಖಿತೆಯಾಗಿ ನೆಲಕ್ಕೆ ಬಿದ್ದಳು. ಆಕೆಯ ಇಂದ್ರಿಯಗಳು ಶಿಥಿಲವಾಗಿ ಮೂರ್ಛಿತಳಾದಳು. ಮತ್ತೆ ರಾಜ ಮತ್ತು ರಾಣಿಯರಿಗೆ ಎಚ್ಚರವಾಗಿ ಅತ್ಯಂತ ಸಂತಪ್ತರಾಗಿ ವಿಲಾಪಿಸತೊಡಗಿದರು.
ರಾಜನು ಹೇಳುತ್ತಾನೆ, ಹಾ ಮಗನೇ, ಗುಂಗುರು ಕೂದಲುಗಳಿಂದ ಕೂಡಿದ ನಿನ್ನ ಸುಂದರ ಮುಖವನ್ನು ನಾನು ನೋಡುತ್ತಿದ್ದೆ. ಇಂದು ಆ ಮುಖವು ನನ್ನ ಕಾತರ ಹೃದಯವನ್ನು ಏಕೆ ವಿದೀರ್ಣಗೊಳಿಸುವುದಿಲ್ಲ? ನಿನ್ನ ಮಧುರ ಭಾಷೆಯಲ್ಲಿ ಅಪ್ಪ ಎಂದು ಹೇಳುತ್ತಾ ನನ್ನ ಬಳಿಗೆ ಬರುತ್ತಿದ್ದೆ. ಇನ್ನು ಪುನಃ ನಾನು ನಿನ್ನನ್ನು ಪಡೆದು ಪ್ರೇಮದಿಂದ ವತ್ಸ ವತ್ಸ ಎಂದು ಯಾವಾಗ ಕರೆಯಲಿ? ಇನ್ನು ಯಾರು ಧೂಳಿ ಧೂಸರಿತ ಮೊಣಕಾಲುಗಳಿಂದ ನನ್ನ ಧೋತಿ, ತೊಡೆ ಮತ್ತು ಶರೀರವನ್ನು ಕೊಳೆಯಾಗಿಸುವರು? ಮನಸ್ಸು ಮತ್ತು ಹೃದಯವನ್ನು ಪ್ರಫುಲ್ಲಗೊಳಿಸುವ ಪುತ್ರನೇ, ನೀನು ನನ್ನ ಮನೋರಥವನ್ನು ಪೂರ್ಣಗೊಳಿಸದೆ ಹೋದೆಯ? ಸಾಮಾನ್ಯ ವಸ್ತುವಿನಂತೆ ನಿನ್ನನ್ನು ಮಾರಿದ ನನ್ನಂತಹ ಪಿತನನ್ನು ಪಡೆದು ನೀನು ಅನಾಥನಾಗಿದ್ದೆ. ನನ್ನ ಸಂಪೂರ್ಣ ರಾಜ್ಯವು ನಷ್ಟವಾಗಿತ್ತು. ಪರಿವಾರದಲ್ಲಿ ಅನೇಕ ಬಂಧು ಬಾಂಧವರಿದ್ದರು, ಆದರೆ ಯಾರೂ ಜೊತೆಗೆ ಬರಲಿಲ್ಲ. ಪ್ರತಿಕೂಲ ದೈವದ ಕಾರಣ ಇಂತಹ ನಿರ್ದಯ ಸ್ಥಿತಿಯಿಂದ ಸಂಪನ್ನನಾದ ನನ್ನಂತಹ ವ್ಯಕ್ತಿಗೆ ಇಂದು ನಿನ್ನ ಭೇಟಿಯಾಯಿತು. ಇಂದು ವಿಷಧರ ಸರ್ಪನು ಕಚ್ಚಿದ ಪುತ್ರನ ಕಮಲದಂತಹ ಮುಖವನ್ನು ನೋಡುತ್ತಾ ನಾನು ಬಹಳ ವಿಷಮ ಪರಿಸ್ಥಿತಿಯಲ್ಲಿ ಬಿದ್ದಿರುವೆನು. ಹೀಗೆ ವಿಲಾಪ ಮಾಡುತ್ತಾ ಸತ್ತಿರುವ ಪುತ್ರನನ್ನು ಹರಿಶ್ಚಂದ್ರನು ಎತ್ತಿಕೊಂಡನು. ದುಃಖದಿಂದಾಗಿ ಅವನ ಮಾತು ತಡವರಿಸುತ್ತಿತ್ತು. ರಾಜನು ಪುತ್ರನನ್ನು ಅಪ್ಪಿಕೊಂಡನು ಹಾಗೂ ನಿಶ್ಚೇಷ್ಟಿತನಾಗಿ ಕುಸಿದು ಮೂರ್ಛಿತನಾದನು. ಆಗ ಪೃಥ್ವಿಯಲ್ಲಿ ಬಿದ್ದಿರುವ ರಾಜನನ್ನು ನೋಡಿ ರಾಣಿಯು ಮನಸ್ಸಿನಲ್ಲಿ ಯೋಚಿಸುತ್ತಾ, ಈ ಪರಮ ಆದರಣೀಯ ಪುರುಷನ ವಾಣಿಯಿಂದ ವಿದ್ವಾಂಸರ ಮನಸ್ಸನ್ನು ಆಹ್ಲಾದಿತಗೊಳಿಸುವ ಚಂದ್ರರೂಪಿ ಹರಿಶ್ಚಂದ್ರರೇ ಆಗಿರಬೇಕೆಂದು ಗುರುತಿಸಿದಳು. ಇದರಲ್ಲಿ ಸಂದೇಹವೇ ಇಲ್ಲ. ಇವರ ಸುಂದರ ಎತ್ತರವಾದ ಮೂಗು ಎಳ್ಳಿನ ಹೂವಿನಂತಿದೆ. ಈ ಪರಮ ಯಶಸ್ವಿ ಮಹಾತ್ಮ ಪುರುಷನ ಹಲ್ಲುಗಳು ಅರೆಬಿರಿದ ಮೊಗ್ಗಿನಂತಿವೆ. ಇಂತಹ ಮಾತಾಗಿದ್ದರೆ ಇವರು ಸ್ಮಶಾನಕ್ಕೆ ಏಕೆ ಬಂದರು? ಈಗ ಪುತ್ರಶೋಕವನ್ನು ಮರೆತು ರಾಣಿಯು ಬಿದ್ದಿರುವ ಪತಿಯನ್ನು ನೋಡತೊಡಗಿದಳು. ಆಗ ಪುತ್ರ ಮತ್ತು ಪತಿ ಇಬ್ಬರ ದುಃಖದಿಂದ ಅತ್ಯಂತ ಗಾಬರಿಗೊಂಡ ರಾಣಿಯ ಮನಸ್ಸಿನಲ್ಲಿ ಕೆಲವೊಮ್ಮೆ ಭಯಂಕರ ದುಃಖಮಯ ಆಶ್ಚರ್ಯ ಉಂಟಾದರೆ ಕೆಲವೊಮ್ಮೆ ಪ್ರಸನ್ನತೆ ಉಂಟಾಗುತ್ತಿತ್ತು. ಆಕೆಯು ಪತಿಯನ್ನು ನೋಡಿ ನಿಶ್ಚೇಷ್ಟಿತಳಾಗಿ ನೆಲಕ್ಕೆ ಬಿದ್ದು ಬಿಟ್ಟಳು. ನಿಧಾನವಾಗಿ ಎಚ್ಚರಗೊಂಡು ಅವಳು ಗದ್ಗದ ವಾಣಿಯಿಂದ ನುಡಿದಳು. ಎಲೈ ನಿರ್ದಯ, ಮರ್ಯಾದಾರಹಿತ ಮತ್ತು ನಿಂದೆಗೆ ಪಾತ್ರನಾದ ದೈವವೇ, ನಿನಗೆ ಧಿಕ್ಕಾರವಿರಲಿ. ನೀನು ದೇವತೆಯಂತಿರುವ ಪ್ರತಿಷ್ಠಿತ ಈ ನರೇಶನನ್ನು ಚಾಂಡಾಲನನ್ನಾಗಿಸಿದೆಯಲ್ಲ.
ಇವರು ತನ್ನ ರಾಜ್ಯದಿಂದ ಚ್ಯುತರಾದರು. ಇಷ್ಟ ಮಿತ್ರರು ಇವರನ್ನು ಅಗಲಿದರು. ಪತ್ನಿ ಪುತ್ರರನ್ನು ಇವರು ಮಾರಿಬಿಟ್ಟರು. ನಿನ್ನ ಪ್ರಭಾವದಿಂದ ಇಂತಹ ಪರಿಸ್ಥಿತಿಯಲ್ಲಿ ಬಿದ್ದು ಈ ನರೇಶನು ಚಾಂಡಾಲನಾದನು. ಇಂದು ನಾನು ಛತ್ರ ಅಥವಾ ಸಿಂಹಾಸನ ಯಾವುದನ್ನೂ ನೋಡುವುದಿಲ್ಲ. ಮೊದಲು ಇವರು ನಡೆಯುವಾಗ ರಾಜರುಗಳು ಸೇವಾವೃತ್ತಿಯನ್ನು ಸ್ವೀಕರಿಸಿ ತಮ್ಮ ಒಲ್ಲೆಯಿಂದ ಜಾರಿ ಬಿದ್ದ ಧೂಳನ್ನು ಜಾಡಿಸುವುದು ರಾಜರ ಕೆಲಸವಾಗಿತ್ತು. ಅಂತಹ ಈ ಮಹಾರಾಜರು ಎಂದು ದುಃಖದಿಂದ ವ್ಯಥಿತರಾಗಿ ಈ ಅಪವಿತ್ರ ಸ್ಮಶಾನ ಭೂಮಿಯಲ್ಲಿ ಅಲೆಯುತ್ತಿರುವರು. ಇಲ್ಲಿ ಎಲ್ಲೆಡೆ ತಲೆಬುರುಡೆಗಳು ಚೆಲ್ಲಿ ಹೋಗಿವೆ. ಕೆಲವೆಡೆ ಒಡೆದ ಮಡಕೆಗಳು ಇದ್ದರೆ ಕೆಲವೆಡೆ ಹರಿದ ಬಟ್ಟೆಗಳು ಬಿದ್ದಿವೆ. ಮೃತರ ಶರೀರಗಳಿಂದ, ಕಳಚಿದ ಸೂತ್ರಗಳಿಂದ ಮತ್ತು ಚೆಲ್ಲಲ್ಪಟ್ಟ ಕೂದಲುಗಳಿಂದ ಈ ನೆಲ ಎಷ್ಟು ಭಯಾನಕವಾಗಿ ಕಾಣುತ್ತದೆ. ಮೇಧಸ್ಸು ಬಿದ್ದು ಒಣಗಿ ಹೋಗಿದೆ. ಇದರಿಂದ ಇದು ಭಯಂಕರ ಕ್ರೂರವಾಗಿ ಶೋಭಿಸುತ್ತಿದೆ. ಬೂದಿಯ ರಾಶಿ, ಇದ್ದಲು ಕೆಂಡ, ಅರ್ಧ ಸುಟ್ಟ ಎಲುಬುಗಳು ಮತ್ತು ಮಜ್ಜೆಯಿಂದ ಈ ಸ್ಥಾನದ ಭೀಕರತೆ ಹೆಚ್ಚಿದೆ. ಗಿಡುಗ ನರಿಗಳು ಕೂಗುತ್ತಿವೆ. ಕ್ಷುದ್ರ ಪಕ್ಷಿಗಳ ಸಂದಣಿಗಿದೆ. ಚಿತೆಯ ಹೊಗೆಯಿಂದ ಎಲ್ಲೆಡೆ ಕತ್ತಲೆ ಕವಿದಿದೆ. ಹೆಣಗಳ ವಾಸನೆಯಿಂದ ಉನ್ಮತ್ತ ತೋಳಗಳು ಎಲ್ಲೆಡೆ ಕಂಡುಬರುತ್ತಿವೆ. ಹೀಗೆ ಹೇಳುತ್ತಾ ರಾಣಿಯು ಮಹಾರಾಜ ಹರಿಶ್ಚಂದ್ರನನ್ನು ಅಪ್ಪಿಕೊಂಡಳು. ದುಃಖ ಶೋಕಗಳಿಂದ ರಾಣಿಯ ಸರ್ವಾಂಗ ವ್ಯಾಪ್ತವಾಗಿತ್ತು. ಆಕೆಯು ಕರುಣಾ ಸ್ವರದಿಂದ ಪುನಃ ವಿಲಾಪವನ್ನು ಪ್ರಾರಂಭಿಸಿದಳು. ರಾಜ, ನೀವು ಮನ್ನಿಸುತ್ತಿರುವ ಇದು ಸ್ವಪ್ನವೋ ಸತ್ಯವೋ? ಮಹಾನುಭಾವ, ತಾವು ಸ್ಪಷ್ಟವಾಗಿ ತಿಳಿಸುವ ಕೃಪೆ ಮಾಡಿರಿ. ಏಕೆಂದರೆ ನನ್ನ ಮನಸ್ಸಿನಲ್ಲಿ ಭಾರಿ ಗಾಬರಿ ಉಂಟಾಗಿದೆ. ಧರ್ಮಜ್ಞರೇ, ಈ ಮಾತು ಹೀಗೆ ಇದ್ದರೆ ಧರ್ಮ ಮತ್ತು ಸತ್ಯದ ಪಾಲನೆ, ಬ್ರಾಹ್ಮಣ ದೇವತೆಗಳ ಪೂಜೆ ಮಾಡುವುದರಿಂದ ಏನು ಸಹಾಯತೆ ಸಿಕ್ಕಿತು? ಈಗ ಧರ್ಮ, ಸತ್ಯ, ಸರಳತೆ ಮತ್ತು ದಯೆ ಇವುಗಳಿಗೆ ಸ್ಥಾನವೇ ಇಲ್ಲವೇ? ನಿಮ್ಮಂತಹ ಧರ್ಮಪರಾಯಣ ಸಜ್ಜನರು ತಮ್ಮ ರಾಜ್ಯವನ್ನು ಕಳೆದುಕೊಳ್ಳುವುದೇ ಇದಕ್ಕೆ ಕಾರಣವಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕರೇ, ರಾಣಿಯ ಈ ಮಾತನ್ನು ಕೇಳಿ ರಾಜನು ಜೋರಾಗಿ ಬಿಸಿಯಾದ ನಿಟ್ಟುಸಿರು ಬಿಟ್ಟನು. ಜೊತೆಗೆ ಚಾಂಡಾಲನೊಂದಿಗೆ ಆದ ಎಲ್ಲ ಮಾತುಗಳನ್ನು ರಾಣಿಗೆ ತಿಳಿಸಿದನು. ಕೇಳಿ ಆಕೆಯ ದುಃಖಕ್ಕೆ ಪಾರವೇ ಇರಲಿಲ್ಲ. ಬಹಳ ಹೊತ್ತು ರಾಣಿಯು ಅಳುತ್ತಲೇ ಇದ್ದಳು. ಬಳಿಕ ರಾಣಿಯು ತನ್ನ ಪುತ್ರನ ಮರಣದ ಎಲ್ಲ ಮಾತುಗಳನ್ನು ರಾಜನಿಗೆ ತಿಳಿಸಿದಳು. ಕೇಳುತ್ತಲೇ ರಾಜನು ದಢಾರನೆ ಧರೆಗೆ ಉರುಳಿದನು. ಮತ್ತೆ ಎದ್ದು ಅವನು ಮೃತ ಪುತ್ರನನ್ನು ಎತ್ತಿಕೊಂಡನು. ಆಗ ಧರ್ಮಪರಾಯಣೆ ರಾಣಿಯು ಕಳವಳಗೊಂಡು ಹರಿಶ್ಚಂದ್ರನಲ್ಲಿ ಹೇಳುತ್ತಾಳೆ, ರಾಜ, ಈಗ ನೀವು ನಿಮ್ಮ ಸ್ವಾಮಿಯ ದಾಸ್ಯತ್ವವನ್ನು ಸಫಲಗೊಳಿಸಿರಿ. ನನ್ನ ಮಸ್ತಕವನ್ನು ತರಿದು ನೀವು ಸ್ವಾಮಿದ್ರೋಹಿ ಮತ್ತು ಅಸತ್ಯವಾದಿ ಆಗುವುದರಿಂದ ಬದುಕುಳಿಯಿರಿ. ರಾಜೇಂದ್ರ, ನಿಮ್ಮ ವಾಣಿಯು ಅಸತ್ಯವಾಗಬಾರದು ಹಾಗೂ ಬೇರೆಯವರ ದ್ರೋಹವು ಮಹಾಪಾಪವಾಗಿದೆ. ರಾಣಿಯ ಮಾತನ್ನು ಕೇಳಿ ರಾಜನು ಪೃಥಿವಿಯಲ್ಲಿ ಬಿದ್ದು ಮೂರ್ಛಿತನಾದನು. ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಂಡಾಗ ಅತ್ಯಂತ ಖೇದವನ್ನು ಪ್ರಕಟಿಸುತ್ತಾ ವಿಲಾಪಿಸತೊಡಗಿದನು. ರಾಜನು ಹೇಳಿದನು, ಪ್ರಿಯೆ, ನಿನ್ನ ಬಾಯಿಯಿಂದ ಇಂತಹ ಅತ್ಯಂತ ನಿಷ್ಠುರ ಮಾತುಗಳು ಹೇಗೆ ಹೊರಟಿತು? ಆಡಲು ಆಗದಿರುವ ಮಾತನ್ನು ಕಾರ್ಯರೂಪವಾಗಿ ಹೇಗೆ ತಾನೇ ಮಾಡಬಹುದು? ಪತ್ನಿಯು ಹೇಳಿದಳು, ಸ್ವಾಮಿ, ನಾನು ಭಗವತಿ ಗೌರಿಯನ್ನು ಆರಾಧಿಸಿರುವೆನು. ದೇವತೆಗಳು ಮತ್ತು ಬ್ರಾಹ್ಮಣರು ನನ್ನಿಂದ ಪೂಜಿತರಾಗಿದ್ದಾರೆ. ಅವರ ಆಶೀರ್ವಾದದಂತೆ ನೀವು ಇದೇ ಜನ್ಮದಲ್ಲಿ ಪುನಃ ನನಗೆ ಪತಿಯಾಗಿ ಇರುವಿರಿ. ರಾಣಿಯ ಮಾತನ್ನು ಕೇಳಿ ರಾಜನು ನೆಲದಲ್ಲಿ ಹೊರಳಾಡಿದನು. ಅವನ ದುಃಖದ ಸೀಮೆಯೇ ಉಳಿಯಲಿಲ್ಲ. ರಾಜನು ಹೇಳುತ್ತಾನೆ, ಪ್ರಿಯೆ, ಇನ್ನು ಬಹಳ ದಿನಗಳವರೆಗೆ ಹೀಗೆ ದುಃಖವನ್ನು ಅನುಭವಿಸುವುದು ನನಗಿಷ್ಟವಿಲ್ಲ. ಸುಂದರಿ, ನಾನು ಈಗ ಈ ಶರೀರವನ್ನು ಉಳಿಸಿಕೊಳ್ಳಲು ಅಸಮರ್ಥನಾಗಿದ್ದೇನೆ. ನನ್ನ ದುರ್ಭಾಗ್ಯವನ್ನು ನೋಡು. ನಾನು ಚಾಂಡಾಲನಲ್ಲಿ ಅಪ್ಪಣೆ ಪಡೆಯದೆ ಉರಿಯುವ ಬೆಂಕಿಯಲ್ಲಿ ಪ್ರವೇಶಿಸುವೆನು. ಹಾಗಿದ್ದರೆ ಇನ್ನೊಂದು ಜನ್ಮದಲ್ಲಿಯೂ ನನಗೆ ಇವನ ಸೇವೆ ಮಾಡಬೇಕಾಗುವುದು. ನಾನು ಘೋರ ನರಕದಲ್ಲಿ ಬಿದ್ದು ಭಯಂಕರ ದುಃಖವನ್ನು ಅನುಭವಿಸುವೆನು. ಭೀಷಣ ರೌರವ ಎಂಬ ಪ್ರಸಿದ್ಧ ನರಕದಲ್ಲಿ ಬಿದ್ದಾಗ ಅನೇಕ ಸಂತಾಪಗಳು ಎದುರಾಗುವವು. ವಂಶವೃದ್ಧಿಯನ್ನು ಮಾಡಲು ಇದ್ದ ನನ್ನ ಈ ಒಬ್ಬ ಪುತ್ರನು ಇಂದು ಬಲಿಷ್ಠ ದೈವದ ಪ್ರಕೋಪದಿಂದ ಕಾಲನಿಗೆ ತುತ್ತಾದನು. ಪರಾಧೀನವಿದ್ದ ಕಾರಣ ಇಂತಹ ದುರ್ದೆಸೆ ಮುಂದೆ ಬಂದರೂ ಕೂಡ ನಾನು ಹೇಗೆ ಪ್ರಾಣಗಳನ್ನು ತ್ಯಜಿಸಲಿ? ಹೀಗಿದ್ದರೂ ಅಸೀಮ ದುಃಖದಿಂದ ಬೇಸರಗೊಂಡು ನಾನು ಈಗ ಶರೀರವನ್ನು ತ್ಯಜಿಸಿಯೇ ಬಿಡುವೆನು. ಮತ್ತೆ ಏನಾಗುವುದೋ ಅದಾಗಲಿ. ದುರ್ಬಲ ಶರೀರವುಳ್ಳ ಪ್ರಿಯೆ, ನಾನು ಈ ಪ್ರಜ್ವಲಿತ ಅಗ್ನಿಯಲ್ಲಿ ಪುತ್ರನ ದೇಹದೊಂದಿಗೆ ಸ್ವತಃ ಹಾರಿಕೊಳ್ಳುವೆನು. ಅದಕ್ಕಾಗಿ ಈಗ ನೀನು ಕ್ಷಮಿಸು. ಕಮಲಲೋಚನೆ ಸುಂದರಿಯೇ, ಮತ್ತೆ ಏನನ್ನು ಹೇಳುವುದು ನಿನಗೆ ಉಚಿತವಲ್ಲ. ಮನಸ್ಸನ್ನು ನಿಶ್ಚಿಂತಗೊಳಿಸಿ ನೀನು ನನ್ನ ಮಾತನ್ನು ಕೇಳಿಕೊ. ಶುಚಿಸ್ಮಿತೆ, ನನ್ನ ಆಜ್ಞೆಗನುಸಾರ ಈಗ ನೀನು ಬ್ರಾಹ್ಮಣನ ಮನೆಗೆ ತೆರಳು. ನೀನು ದಾನ, ಹವನ ಮತ್ತು ಬ್ರಾಹ್ಮಣರನ್ನು ಸಂತುಷ್ಟಿಗೊಳಿಸಿದ್ದರೆ ಅದರ ಫಲದಿಂದ ಪರಲೋಕದಲ್ಲಿ ನಮ್ಮ ಪುತ್ರನೊಂದಿಗೆ ನಿನ್ನ ಮತ್ತು ನನ್ನ ಸಮಾಗಮವಾಗಬಹುದು. ಈ ಲೋಕದಲ್ಲಿ ಬಯಸಿದ ಸಂಗಮವು ಈಗ ಹೇಗೆ ಆಗಬಹುದು?
ಪವಿತ್ರ ಮುಗುಳ್ನಗೆಯುಳ್ಳ ಪ್ರಿಯೆ, ಈಗ ನಾನು ಈ ಲೋಕದಿಂದ ಹೋಗುತ್ತಿದ್ದೇನೆ. ಆದ್ದರಿಂದ ಏಕಾಂತದಲ್ಲಿ ವಿನೋದವಾಗಿ ನಿನ್ನಲ್ಲಿ ಏನಾದರೂ ಅನುಚಿತವಾಗಿ ಮಾತನಾಡಿದ್ದರೆ ಅದನ್ನು ಗಮನದಲ್ಲಿ ಇಡಬೇಡ. ನಾನು ರಾಜನ ಪ್ರೇಯಸಿ ಭಾರ್ಯ ಆಗಿದ್ದೇನೆ ಎಂಬ ಅಭಿಮಾನದಿಂದ ನೀನು ಆ ಬ್ರಾಹ್ಮಣನ ತಿರಸ್ಕಾರ ಮಾಡಬಾರದು. ಏಕೆಂದರೆ ಸ್ವಾಮಿಯನ್ನು ದೇವತೆಯಂತೆ ತಿಳಿದು ಅವನನ್ನು ಚೆನ್ನಾಗಿ ಸಂತುಷ್ಟಗೊಳಿಸುವುದೇ ನಿನ್ನ ಕರ್ತವ್ಯವಾಗಿದೆ. ರಾಣಿಯು ಹೇಳಿದಳು, ರಾಜರ್ಷಿಯೇ, ಈಗ ನಾನು ಬೆಂಕಿಯ ಜ್ವಾಲೆಯಲ್ಲಿ ಭಸ್ಮಳಾಗಿ ಹೋಗುವೆನು. ಕಾರಣ ಈ ದುಃಖದ ಹೊರೆಯನ್ನು ನನ್ನಿಂದಲೂ ಹೊರಲಾಗುವುದಿಲ್ಲ. ಪೂಜ್ಯರೇ, ನಿಮ್ಮೊಂದಿಗೆ ನನ್ನ ಯಾತ್ರೆಯು ನಿಶ್ಚಿತವಾಗಿದೆ. ನಿಸ್ಸಂದೇಹವಾಗಿ ನಿಮ್ಮೊಂದಿಗೆ ನಡೆಯುವುದರಲ್ಲೇ ನನ್ನ ಕಲ್ಯಾಣವಿದೆ. ನಿಮ್ಮೊಂದಿಗೆ ಇದ್ದು ಸ್ವರ್ಗ ಮತ್ತು ನರಕ ಎಲ್ಲವನ್ನೂ ಅನುಭವಿಸುವೆನು. ರಾಣಿಯ ಈ ಮಾತನ್ನು ಕೇಳಿ ಮಹಾರಾಜ ಹರಿಶ್ಚಂದ್ರನು ಹೇಳಿದನು, ಪತಿವ್ರತೆ, ಹಾಗೆಯೇ ಆಗಲಿ. ಸೂತ ಪುರಾಣಿಕರು ಹೇಳುತ್ತಾರೆ, ಅನಂತರ ಹರಿಶ್ಚಂದ್ರನು ಚಿತೆಯನ್ನು ರಚಿಸಿದನು. ಅದರ ಮೇಲೆ ಪುತ್ರ ರೋಹಿತನನ್ನು ಮಲಗಿಸಿದನು. ಸ್ವತಃ ರಾಣಿಯೊಂದಿಗೆ ಕೈಜೋಡಿಸಿಕೊಂಡು ಯಾರು ಜಗತ್ತಿನ ಅಧಿಷ್ಠಾತ್ರಿಯಾಗಿರುವಳು, 100 ಕಣ್ಣುಗಳಿಂದ ಯಾರು ಅನುಪಮ ಶೋಭಿಸುತ್ತಿರುವಳು, ಪಂಚಕ್ರೋಶದಲ್ಲಿ ಯಾರು ಸದಾ ವಿರಾಜಿಸುತ್ತಿರುವಳು, ಬ್ರಹ್ಮವೇ ಯಾರ ಸ್ವರೂಪವಾಗಿದೆಯೋ, ಯಾರು ಕೆಂಪಾದ ವಸ್ತ್ರವನ್ನು ಧರಿಸಿರುವಳು, ಕರುಣಾ ಸಾಗರಳಾಗಿರುವಳು, ಯಾರ ಭುಜಗಳಲ್ಲಿ ಬಗೆ ಬಗೆಯ ಆಯುಧಗಳು ಶೋಭಿಸುವವು, ಯಾರು ಜಗತ್ತಿನ ಸಂರಕ್ಷಣೆಯಲ್ಲಿ ಸದಾ ತತ್ಪರಳಾಗಿರುವಳು, ಆ ಪರಮೇಶ್ವರಿ ಭಗವತಿ ಜಗದಂಬೆಯನ್ನು ಧ್ಯಾನಿಸತೊಡಗಿದನು. ರಾಜನು ಧ್ಯಾನದಲ್ಲಿ ಸಂಲಗ್ನನಾಗಿದ್ದನು. ಆಗಲೇ ಇಂದ್ರ ಸಹಿತ ಸಮಸ್ತ ದೇವತೆಗಳು ಧರ್ಮನನ್ನು ಮುಂದೆ ಮಾಡಿ ಕೂಡಲೇ ಅಲ್ಲಿಗೆ ಆಗಮಿಸಿದರು. ಬಂದು ಎಲ್ಲರೂ ಏಕಕಂಠದಿಂದ ಹೇಳಿದರು, ರಾಜನೇ, ಮಹಾಪ್ರಭುವೇ, ಕೇಳು. ಇವರು ಸಾಕ್ಷಾತ್ ಬ್ರಹ್ಮ, ಸ್ವಯಂ ಭಗವಾನ್ ಧರ್ಮ, ಸಾಧ್ಯಗಣ, ಮರುದ್ಗಣ, ವಿಶ್ವೇ ದೇವ, ಚಾರಣರೊಂದಿಗೆ ಲೋಕಪಾಲರು, ನಾಗ, ಸಿದ್ಧ, ಗಂಧರ್ವರೊಂದಿಗೆ ರುದ್ರಗಣ, ಅಶ್ವಿನಿ ಕುಮಾರರು, ಹೀಗೆಯೇ ಇತರ ಎಲ್ಲ ದೇವತೆಗಳು ಇಲ್ಲಿ ಉಪಸ್ಥಿತರಾಗಿರುವರು. ಧರ್ಮಪೂರ್ವಕ ತ್ರೈಲೋಕ್ಯದಲ್ಲಿ ಮೈತ್ರಿ ಸ್ಥಾಪಿಸುವ ಇಚ್ಛೆ ಇರುವುದರಿಂದ ವಿಶ್ವಾಮಿತ್ರ ಹೆಸರಿನಿಂದ ವಿಖ್ಯಾತರಾದ ಮುನಿಗಳು ಇಲ್ಲಿಗೆ ಆಗಮಿಸಿರುವರು. ಅವರು ನಿಮ್ಮ ಅಭಿಲಾಷೆಯನ್ನು ಪೂರ್ಣ ಮಾಡುವ ಇಚ್ಛೆಯನ್ನು ಪ್ರಕಟಿಸುತ್ತಿರುವರು. ಆಗ ಧರ್ಮವು ಹೇಳಿದನು.
ರಾಜನೇ, ನೀನು ಇಂತಹ ಸಾಹಸ ಮಾಡಬಾರದು. ಏಕೆಂದರೆ ನಿನ್ನಲ್ಲಿರುವ ಸಹನಶೀಲತೆ, ಇಂದ್ರಿಯಗಳನ್ನು ವಶದಲ್ಲಿ ಇರಿಸಿಕೊಳ್ಳುವ ಪೂರ್ಣ ಯೋಗ್ಯತೆ, ಸತ್ವಾದಿ ಸದ್ಗುಣಗಳಿಂದಾಗಿ ಸಂತುಷ್ಟನಾಗಿ ನಾನು ನಿನ್ನ ಮುಂದೆ ಉಪಸ್ಥಿತನಾಗಿರುವೆನು. ಇಂದ್ರನು ಹೇಳಿದನು, ಮಹಾನುಭಾವನಾದ ಹರಿಶ್ಚಂದ್ರನೇ, ಇಂದ್ರನಾದ ನಾನು ನಿನ್ನ ಮುಂದೆ ಉಪಸ್ಥಿತನಾಗಿರುವೆನು. ರಾಜನೇ, ಇಂದು ಪತ್ನಿ ಪುತ್ರರೊಂದಿಗೆ ನೀನು ಈ ಸನಾತನ ವಿಶ್ವದ ಮೇಲೆ ವಿಜಯವನ್ನು ಪಡೆದಿರುವೆ. ರಾಣಿ ಮತ್ತು ರಾಜಕುಮಾರರನ್ನು ಜೊತೆಯಲ್ಲಿ ಕರೆದುಕೊಂಡು ನೀನು ಸ್ವರ್ಗಕ್ಕೆ ಆಗಮಿಸುವ ಕೃಪೆ ಮಾಡು. ನಿನ್ನಿಂದ ಹೊರತಾಗಿ ಯಾರೂ ಕರ್ಮಶೀಲ ಮನುಷ್ಯನು ಈ ಸ್ವರ್ಗದ ಮೇಲೆ ವಿಜಯವನ್ನು ಪಡೆಯಲು ಪರಮ ದುಷ್ಕರವಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ಅನಂತರ ಇಂದ್ರನು ಆಕಾಶದಲ್ಲಿ ವಿರಾಜಮಾನನಾಗಿ ಚಿತೆಯ ಮೇಲೆ ಮಲಗಿರುವ ರಾಜಕುಮಾರ ರೋಹಿತನ ಮೇಲೆ ಅಪಮೃತ್ಯುವನ್ನು ದೂರಗೊಳಿಸುವ ಅಮೃತಮಯ ಮಳೆಗರೆದನು. ಜೊತೆಗೆ ಪುಷ್ಪಗಳ ವಿಪುಲ ವರ್ಷ ಆಯಿತು. ಮತ್ತೆ ದುಂದುಭಿಗಳು ಮೊಳಗಿದವು. ಮಹಾರಾಜ ಹರಿಶ್ಚಂದ್ರನು ಬಹಳ ಮಹಾತ್ಮ ಪುರುಷನಾಗಿದ್ದನು. ಈಗ ಸತ್ತಿರುವ ಅವನ ಸುಕುಮಾರ ಪುತ್ರ ರೋಹಿತನಲ್ಲಿ ಚೈತನ್ಯ ಮರುಕಳಿಸಿತು. ಅವನು ಸಂತೋಷದಿಂದ ಎದ್ದು ಕುಳಿತನು. ರಾಜನು ತನ್ನ ಪುತ್ರನನ್ನು ಬಿಗಿದಪ್ಪಿಕೊಂಡನು. ಆಗ ರಾಣಿಯು ಅಲ್ಲೇ ಇದ್ದಳು. ಎಲ್ಲ ಸಂಪತ್ತುಗಳು ಮರಳಿ ಅವನ ಬಳಿಗೆ ಬಂದವು. ದಿವ್ಯ ಮಾಲೆ ಮತ್ತು ವಸ್ತ್ರಗಳು ಮಹಾರಾಜನನ್ನು ಸುಶೋಭಿತಗೊಳಿಸಿದವು. ಅವನ ಮನಸ್ಸಿನಲ್ಲಿ ಅಪಾರ ಶಾಂತಿ ಆವರಿಸಿತು. ಅವನ ಹೃದಯವು ಪರಮಾನಂದದಿಂದ ತುಂಬಿಹೋಯಿತು. ಕ್ಷಣ ಮಾತ್ರದಲ್ಲಿ ಪರಿಸ್ಥಿತಿಯಲ್ಲಿ ಹೀಗೆ ಅದ್ಭುತ ಪರಿವರ್ತನೆಯಾಯಿತು. ಮತ್ತೆ ಪುನಃ ಇಂದ್ರನು ರಾಜ ಹರಿಶ್ಚಂದ್ರನಲ್ಲಿ ಹೇಳಿದನು, ಮಹಾರಾಜ, ಈಗ ನೀನು ಪತ್ನಿ ಮತ್ತು ಪುತ್ರನೊಂದಿಗೆ ಸ್ವರ್ಗಕ್ಕೆ ನಡೆ. ಈ ಸರ್ವೋತ್ತಮ ಗತಿಯು ನಿನ್ನದೇ ಕರ್ಮಗಳ ಫಲವಾಗಿದೆ. ರಾಜ ಹರಿಶ್ಚಂದ್ರನು ಹೇಳಿದನು, ದೇವರಾಜ, ಚಾಂಡಾಲನು ನನ್ನ ಒಡೆಯನಾಗಿದ್ದಾನೆ. ನಾನು ಅವರಿಂದ ಅಪ್ಪಣೆ ಪಡೆಯಲಿಲ್ಲ. ಅವನಿಂದ ಬಿಡುವು ಪಡೆಯದೆ ನಾನು ಸ್ವರ್ಗಕ್ಕೆ ಬರುವುದಿಲ್ಲ. ಧರ್ಮನು ಹೇಳಿದನು, ರಾಜನೇ, ನಿನ್ನ ಭಾವಿ ಕ್ಲೇಶದ ಸಂಬಂಧವಾಗಿ ವಿಚಾರ ಮಾಡಿ ನಾನೇ ಮಾಯಾಮಯ ಚಾಂಡಾಲನಾಗಿದ್ದೆ. ನಿನಗೆ ಕಂಡು ಬರುತ್ತಿದ್ದ ಚಾಂಡಾಲನ ಸ್ಥಾನವು ನನ್ನ ಮಾಯೆಯೇ ಆಗಿದೆ. ಇಂದ್ರನು ಹೇಳಿದನು, ಹರಿಶ್ಚಂದ್ರನೇ, ಭೂಮಂಡಲದ ಸಂಪೂರ್ಣ ಮನುಷ್ಯರು ಯಾವುದಕ್ಕಾಗಿ ಪ್ರಾರ್ಥಿಸುತ್ತಿರುವರು ಆ ಪರಮ ಪುನೀತ ಸ್ಥಾನಕ್ಕೆ ದಯಮಾಡಿಸು. ಪುಣ್ಯಾತ್ಮ ಪುರುಷನೇ ಆ ಪದವಿಗೆ ಅಧಿಕಾರಿಯಾಗಬಲ್ಲನು. ಮಹಾರಾಜ ಹರಿಶ್ಚಂದ್ರನು ಹೇಳಿದನು, ದೇವರಾಜನೇ, ನಿನಗೆ ನಮಸ್ಕರಿಸುತ್ತೇನೆ. ದಯವಿಟ್ಟು ನನ್ನ ಒಂದು ಪ್ರಾರ್ಥನೆಯನ್ನು ಆಲಿಸಬೇಕು. ಅಯೋಧ್ಯೆಯಲ್ಲಿ ವಾಸಿಸುವ ಅನೇಕ ಮಾನವರು ನನ್ನ ದುಃಖದಿಂದ ಪರಮ ದುಃಖಿತರಾಗಿ ಕಾಲವನ್ನು ಕಳೆಯುತ್ತಿರುವರು. ಅವರನ್ನು ಇಂತಹ ಸ್ಥಿತಿಯಲ್ಲಿ ಬಿಟ್ಟು ನಾನು ಸ್ವರ್ಗಕ್ಕೆ ಹೇಗೆ ಹೋಗಲಿ? ಗೋವಧೆ, ಸ್ತ್ರೀವಧೆ, ಬ್ರಾಹ್ಮಣವಧೆ ಮತ್ತು ಮದ್ಯಪಾನ ಇವು ಘೋರ ಪಾಪಗಳಾಗಿವೆ. ನನ್ನ ಭಕ್ತನ ತ್ಯಾಗವನ್ನು ಇದಕ್ಕೆ ಸಮನಾದ ಪಾಪವೆಂದು ಹೇಳಲಾಗುತ್ತದೆ. ಆದ್ದರಿಂದ ಶ್ರದ್ಧಾವಂತ ವ್ಯಕ್ತಿಯನ್ನು ತ್ಯಜಿಸಬಾರದು. ಅವನನ್ನು ತೊರೆದವನು ಹೇಗೆ ಸುಖಿಯಾಗಬಲ್ಲನು? ಆದುದರಿಂದ ಇಂದ್ರನೇ, ನಾನು ಈ ಶ್ರದ್ಧಾವಂತ ಮನುಷ್ಯರನ್ನು, ಅಂದರೆ ತನ್ನ ಅಯೋಧ್ಯೆಯ ಪ್ರಜೆಗಳನ್ನು ಬಿಟ್ಟು ಸ್ವರ್ಗಕ್ಕೆ ಹೋಗಲಾರೆನು. ತಾವು ಇಲ್ಲಿಂದ ದಯಮಾಡಿರಿ. ಸುರೇಶ್ವರನೇ, ನನ್ನ ಜೊತೆಗೆ ಇವರೆಲ್ಲರೂ ಬರುವುದಾದರೆ ನಾನು ಬರುವೆನು. ನರಕಕ್ಕೆ ಹೋಗುವುದಿದ್ದರೆ ಅಲ್ಲಿಗೂ ಹೋಗುವೆನು. ಇಂದ್ರನು ಹೇಳುತ್ತಾನೆ, ರಾಜನೇ, ಅಯೋಧ್ಯೆಯ ಆ ನಾಗರಿಕರು ಬಗೆ ಬಗೆಯ ಪುಣ್ಯ ಮತ್ತು ಪಾಪಗಳನ್ನು ಮಾಡಿಬಿಟ್ಟಿರುವರು. ಮಹೀಪಾಲನೆ, ಸ್ವರ್ಗವು ಸರ್ವಸಾಧಾರಣ ಜನತೆಯ ಉಪಯೋಗಕ್ಕೆ ಬರಲಿ ಎಂಬ ಇಚ್ಛೆಯನ್ನು ನೀನು ಏಕೆ ಪ್ರಕಟಿಸುತ್ತಿರುವೆ? ಹರಿಶ್ಚಂದ್ರನು ಹೇಳುತ್ತಾನೆ, ದೇವೇಂದ್ರನೇ, ಪ್ರಜೆಗಳೇ ರಾಜನ ಅಂಗವಾಗಿದೆ. ಅವರ ಕೃಪೆಯಿಂದಲೇ ರಾಜನಿಗೆ ರಾಜ್ಯ ಭೋಗದ ಸದವಕಾಶ ದೊರೆಯುವುದು. ಪ್ರಜೆಗಳ ಸಹಾಯದಿಂದಲೇ ದೊಡ್ಡ ದೊಡ್ಡ ಯಜ್ಞಗಳಿಂದ ದೇವತೆಗಳ ಉಪಾಸನೆ ಹಾಗೂ ಕೆರೆ ಕಟ್ಟೆ ಬಾವಿಗಳನ್ನು ನಿರ್ಮಿಸುವಂತಹ ಧಾರ್ಮಿಕ ಕಾರ್ಯಗಳಿಂದ ರಾಜನಿಗೆ ಸಫಲತೆ ಸಿಗುತ್ತದೆ. ನಾನು ಕೂಡ ಆ ಪ್ರಜಾಜನರ ಬಲವನ್ನು ಪಡೆದೆ ಎಲ್ಲ ಕಾರ್ಯಗಳನ್ನು ಮಾಡುತ್ತಿದ್ದೆ. ಅದಕ್ಕಾಗಿ ಸಮಯಾನುಸಾರ ಭೇಟಿಯಾಗುವ ಆ ಪುರವಾಸಿಗಳನ್ನು ನನ್ನ ಸ್ವರ್ಗಲೋಭದಿಂದ ಬಿಡಲಾರೆನು. ಆದ್ದರಿಂದ ದೇವೇಶನೇ, ನಾನು ಮಾಡಿದ ಯಜ್ಞ, ದಾನ, ತಪಸ್ಸು ಮೊದಲಾದ ಉತ್ತಮ ಕರ್ಮಗಳ ಪ್ರಭಾವದಿಂದ ನನಗೆ ಸಿಗಬಹುದಾದ ಫಲ ಹಾಗೂ ಯಾವ ಉತ್ತಮ ಕರ್ಮಗಳ ಫಲವಾಗಿ ಅನೇಕ ದಿನಗಳವರೆಗೆ ಸಿಗುವ ಸ್ವರ್ಗ ಭೋಗ, ಇದೆಲ್ಲವನ್ನು ಹಂಚಿಕೊಂಡು ಒಂದು ದಿನವಾದರೂ ಆ ನಾಗರಿಕರೊಂದಿಗೆ ಸ್ವರ್ಗದಲ್ಲಿ ಇರುವ ಅವಕಾಶ ದೊರೆಯುವಂತೆ ನೀವು ಕೃಪೆ ಮಾಡಬೇಕು. ಸೂತ ಪುರಾಣಿಕರು ಹೇಳುತ್ತಾರೆ, ಆಗ ಎಲ್ಲರ ಅಧಿಷ್ಠಾತೃ ಇಂದ್ರನು ಈ ಹಾಗೆಯೇ ಆಗಲಿ ಎಂದು ಹೇಳಿ ರಾಜನ ಪ್ರಾರ್ಥನೆಯನ್ನು ಮನ್ನಿಸಿದನು. ಧರ್ಮ ಮತ್ತು ಗಾಧೀನಂದನ ವಿಶ್ವಾಮಿತ್ರರ ಮನಸ್ಸಿನಲ್ಲಿ ಅಸೀಮ ಸಂತೋಷವಾಯಿತು. ಅನಂತರ ಅವರೆಲ್ಲ ಮಹಾನುಭಾವರು ನಾಲ್ಕು ವರ್ಣದವರಿಂದ ತುಂಬಿ ತುಳುಕುವ ಅಯೋಧ್ಯಾಪುರಿಗೆ ತೆರಳಿದರು. ಅಲ್ಲಿ ಹೋಗಿ ದೇವೇಂದ್ರನು ಮಹಾರಾಜ ಹರಿಶ್ಚಂದ್ರನ ಎದುರಿಗೆ ಎಲ್ಲರಲ್ಲಿ ಇಂತೆಂದನು: ನಾಗರಿಕ ಜನಗಳಿರ, ನಿಮಗೆಲ್ಲರಿಗೂ ಇಂತಹ ಸಂದರ್ಭ ದೊರಕಿದೆ. ಧರ್ಮದಲ್ಲಿ ಅಚಲ ಶ್ರದ್ಧೆಯುಳ್ಳ ಮಹಾರಾಜ ಹರಿಶ್ಚಂದ್ರನು ಕೂಡ ಆ ನಾಗರಿಕರಲ್ಲಿ ಹೇಳುತ್ತಾನೆ, ಹೌದು, ನಾವೆಲ್ಲರೂ ಈಗ ಸ್ವರ್ಗಕ್ಕೆ ಪ್ರಯಾಣ ಮಾಡುವ.
ಸೂತ ಪುರಾಣಿಕರು ಹೇಳುತ್ತಾರೆ, ದೇವೇಂದ್ರನ ಮಾತನ್ನು ಕೇಳಿ ರಾಜ ಹರಿಶ್ಚಂದ್ರನ ಕುರಿತು ನಾಗರಿಕರ ಮನಸ್ಸಿನಲ್ಲಿ ಅಪಾರ ಪ್ರಸನ್ನತೆ ಉಂಟಾಯಿತು. ಸಾಂಸಾರಿಕ ಕಾರ್ಯಗಳಲ್ಲಿ ವಿರಕ್ತರಾದವರು ಸಂಸಾರದ ಹೊಣೆಯನ್ನು ಪುತ್ರರಿಗೆ ಒಪ್ಪಿಸಿ ಸ್ವರ್ಗಕ್ಕೆ ಹೋಗಲು ಸಿದ್ಧರಾದರು. ಎಲ್ಲರ ಪ್ರಯಾಣಕ್ಕಾಗಿ ವಿಮಾನಗಳು ಬಂದವು. ಜನರ ಶರೀರಗಳಲ್ಲಿ ಸೂರ್ಯನಂತಹ ಪ್ರಭೆ ಉತ್ಪನ್ನವಾಯಿತು. ಎಲ್ಲರ ಹೃದಯ ಆನಂದದಿಂದ ತುಂಬಿಹೋಯಿತು. ಮಹಾಮನ ಹರಿಶ್ಚಂದ್ರನು ತನ್ನ ಪುತ್ರ ರೋಹಿತನಿಗೆ ಅಯೋಧ್ಯೆಯ ಪಟ್ಟ ಕಟ್ಟಿದನು. ಆಗ ಆ ರಮಣೀಯ ಪುರಿಯಲ್ಲಿ ಯಾವ ವ್ಯಕ್ತಿಯೂ ದೀನಹೀನನಾಗಿ ಇರಲಿಲ್ಲ. ಮತ್ತೆ ರಾಜನು ಪುತ್ರನನ್ನು ಕಂಡು ಸುಹೃದರನ್ನು ಸಮ್ಮಾನಿಸಿ ಅಭಿವಾದನ ಮಾಡಿದನು. ಬಳಿಕ ಪುಣ್ಯದಿಂದ ಪ್ರಾಪ್ತವಾಗುವ ಹಾಗೂ ದೇವತೆಗಳಿಗೂ ಪರಮ ದುರ್ಲಭವಾದ ವಿಷದ ಕೀರ್ತಿಯನ್ನು ಗಳಿಸಿ ಇಚ್ಛಾನುಸಾರವಾಗಿ ಚಲಿಸುವ ಕ್ಷುದ್ರ ಘಂಟಿಕೆಗಳಿಂದ ಸುಶೋಭಿತ ವಿಮಾನದಲ್ಲಿ ಕುಳಿತನು. ಈ ಆಶ್ಚರ್ಯಮಯ ದೃಶ್ಯವನ್ನು ನೋಡಿ ದೈತ್ಯರ ಆಚಾರ್ಯರಾದ ಸಂಪೂರ್ಣ ಶಾಸ್ತ್ರಗಳ ಪ್ರಕಾಂಡ ಪಂಡಿತರಾದ ಮಹಾನುಭಾವ ಶುಕ್ರಾಚಾರ್ಯರು ಒಂದು ಶ್ಲೋಕವನ್ನು ಹೇಳಿದರು. ತಿತಿಕ್ಷೆಯ ಮಹಿಮೆ ಮತ್ತು ದಾನದ ಫಲವು ಎಲ್ಲಕ್ಕಿಂತ ಶ್ರೇಷ್ಠವಾಗಿದೆ. ಆದ್ದರಿಂದ ರಾಜ ಹರಿಶ್ಚಂದ್ರನಿಗೆ ಇಂದ್ರನ ಲೋಕಕ್ಕೆ ಹೋಗುವ ಅವಕಾಶ ಪ್ರಾಪ್ತವಾಯಿತು. ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕರೇ, ರಾಜ ಹರಿಶ್ಚಂದ್ರನ ಚರಿತ್ರೆಗೆ ಸಂಬಂಧಿಸಿದ ಈ ಸಂಪೂರ್ಣ ಪ್ರಸಂಗವನ್ನು ನಾನು ನಿಮ್ಮ ಮುಂದೆ ವರ್ಣಿಸಿದೆ. ದುಃಖಿತ ವ್ಯಕ್ತಿಯು ಇದನ್ನು ಕೇಳಿದರೆ ಪರಮ ಸುಖಿಯಾಗುವನು. ಸ್ವರ್ಗದ ಇಚ್ಛೆಯಿಂದ ಇದನ್ನು ಶ್ರವಣಿಸಿದರೆ ಸ್ವರ್ಗವು, ಪುತ್ರಾರ್ಥಿಗೆ ಪುತ್ರನು ಪ್ರಾಪ್ತವಾಗುವುದು. ಇದರ ಪ್ರಭಾವದಿಂದ ಪತ್ನಿಯನ್ನು ಬಯಸುವವನಿಗೆ ಪತ್ನಿಯು, ರಾಜ್ಯಾಭಿಲಾಷಿಗೆ ರಾಜ್ಯವು ದೊರೆಯುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.